ಓ, ಅಳ್ಬೇಡ ಪುಟ್ಟ, ಅಳ್ ನನ್ನ ತಾಯಿ ನೀನು, ಮುದ್ದು ಬಂಗಾರ, ಅಳ್ಬೇಡ ಅಳ್ಬೇಡ ತಾ. ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಅಳ್ಬೇಡ ಅಳ್ಬೇಡ ಅಳ್ಬೇಡ. ಆಹಾ.
ರೀ, ಏನಾಯ್ತು? ಮಗು ಯಾಕೆ ಅಳ್ತಾ ಇದೆ?
ಗೊತ್ತಿಲ್ಲ.
ನಿಮ್ಮ ಹಿಂಗೈಯನ್ನ ಮಗುವಿನ ಹೊಟ್ಟೆ ಮೇಲಿಡಿ. ಎಷ್ಟು ಬಿಸಿ ಇದೆ ನೋಡಿ. ಇನ್ನೊಂದು ಕೈಯಲ್ಲಿ ನಿಮ್ಮ ಹಣೆ ಮುಟ್ಟಿ ನೋಡಿಕೊಳ್ಳಿ. ಎರಡರ ಬಿಸಿ ಹೋಲಿಸಿ ನೋಡಿ.
ಲತಾ, ಮಗು ಮೈ ಸ್ವಲ್ಪ ತಣ್ಣಗಿದೆ. ಈಗ ಏನ್ ಮಾಡೋದು? ನಾನು ಅವಳನ್ನ ಸಮಾಧಾನ ಮಾಡಕ್ಕೆ ನೋಡಿದಷ್ಟು ಅವಳು ಇನ್ನೂ ಅಳ್ತಾ ಇದ್ದಾಳೆ. ಬೇಗ ಬರ್ತೀಯಾ?
ಓ, ನಾನು ಸ್ನಾನ ಮಾಡ್ತಾ ಇದ್ದೀನಿ. ಅವಳು ಯಾಕೆ ಅಳ್ತಾ ಇದ್ದಾಳೆ? ದಯವಿಟ್ಟು ಅವಳನ್ನ ಸ್ವಲ್ಪ ನೋಡ್ಕೋತೀರಾ? ಅದೇ ಆವತ್ತು ನಮ್ಗೆ ನರ್ಸ್ ಹೇಳಿಕೊಟ್ರಲ್ಲ.
ಓ, ಕೆ ಎಂ ಸಿನಾ?
ಹ್ಮ್, ಹೌದು. ನಿಮ್ಗೆ ನೆನ್ಪಿದ್ಯಾ?
ಹೌದು, ಸ್ವಲ್ಪ ನೆನಪಿದೆ ಲತಾ.
ಹಾ ಸರಿ, ನಾನ್ ನಿಮ್ಗೆ ವಿವರಿಸ್ತೀನಿ ಇರಿ. ಮೊದ್ಲು ಒಳ್ಳೆ ಸ್ಥಳ ನೋಡಿ ಆರಾಮವಾಗಿ ಕೂತ್ಕೊಳ್ಳಿ. ನಿಮ್ಮ ಬೆನ್ನಿಗೆ ಆಧಾರ ಇರಲಿ.
ಮುಂದೆ?
ಮಗುವಿನ ಬಟ್ಟೆ ಹುಷಾರಾಗಿ ತೆಗೀರಿ.
ಮಗುಗೆ ಕಾಲ್ಚೀಲ, ಮೂಲೆ ಕಾಚ ಮತ್ತು ಟೋಪಿ ಮಾತ್ರ ಹಾಕಿದೆ. ಈಗ ಏನ್ ಮಾಡ್ಬೇಕು?
ಈಗ ನಿಧಾನವಾಗಿ ಮಗುನ ಎತ್ತಿ ಮತ್ತು ಕುರ್ಚಿಯ ಮೇಲೆ ಆರಾಮವಾಗಿ ಕೂತ್ಕೊಳ್ಳಿ. ಮಗುವನ್ನ ನಿಮ್ಮ ಎದೆಯ ಮಧ್ಯದಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಚರ್ಮ ಮಗುವಿನ ಚರ್ಮಕ್ಕೆ ತಾಕುವಂತೆ ಇರಬೇಕು. ಮಗುವಿನ ಮುಖ ಎಡಗಡೆಗೆ ತಿರುಗಿರ್ಲಿ.
ಲತಾ, ನಿಂಗ್ ಗೊತ್ತಾ, ಮಗು ತುಂಬಾ ಮುದ್ದಾಗಿದೆ.
ನಂಗ್ ಗೊತ್ತು. <laughs> ಈಗ ಮಗುವಿನ ಕೈ ಮತ್ತೆ ಕಾಲುಗಳನ್ನ ಚಾಚಿರುವಂತೆ ಇರಿಸಿ. ನಿಮ್ಮ ಕೈ ಮಗುವಿನ ಬೆನ್ನಿಗೆ ಆಸರೆಯಾಗಿ ಇರಲಿ.
ಮುದ್ದು ಬಂಗಾರಿ, ನಿನ್ನನ್ನ ಯಾವಾಗಲೂ ಹೀಗೆ ನೋಡ್ಕೋತೀನಿ ಅಂತ ಪ್ರಮಾಣ ಮಾಡ್ತೇನೆ.
ಕೆಎಂಸಿ ಮಾಡೋದರಿಂದ ಮಗು ಮತ್ತು ಕುಟುಂಬದವರೊಂದಿಗೆ ಬಾಂಧವ್ಯ ಹೆಚ್ಚಾಗುತ್ತೆ. ಮತ್ತೆ ಮಗುನ ನೋಡ್ಕೊಳ್ಳೋಕೆ ಅಪ್ಪ ಅಮ್ಮ ಆಗಿರೋ ನಮ್ಗೂ ಧೈರ್ಯ ಬರುತ್ತೆ. ಈಗ ಇನ್ನೂ ಹೆಚ್ಚಿನ ಆಧಾರಕ್ಕಾಗಿ ನಾನು ನಿಮ್ಮನ್ನ ಮತ್ತು ಮಗುವನ್ನ ಸೇರಿಸಿ ಬಟ್ಟೆಯಿಂದ ಸುತ್ತುತ್ತೇನೆ. ಕೆಎಂಸಿ ಮಾಡೋದ್ರಿಂದ ಮಗುವಿನ ತೂಕ ಹೆಚ್ಚುತ್ತೆ. ಮಗುವಿನ ಬುದ್ಧಿ ಕೂಡ ಹೆಚ್ಚು ಚುರುಕಾಗುತ್ತೆ. ಕೆಎಂಸಿ ಮೂಲಕ ನಾವು ಮಗುನ ಚೆನ್ನಾಗಿ ನೋಡ್ಕೋತೀವಿ ಅನ್ನುವ ಭರವಸೆ ಮಗುಗೂ ನಮ್ಮ ಬಗ್ಗೆ ಮೂಡುತ್ತೆ. ಅದರ ಧೈರ್ಯನೂ ಹೆಚ್ಚಾಗುತ್ತೆ.
ತುಂಬಾ ಸಡಿಲವಾಗಿದ್ಯಾ?
ಇಲ್ಲ ಇಲ್ಲ, ಮಗುಗೆ ಇದು ತುಂಬಾ ಇಷ್ಟ ಅನಿಸುತ್ತೆ. ನೋಡು ಹೇಗೆ ನಗ್ತಾ ಇದೆ ನಮ್ಮ ಮಗು.
ಇನ್ಮೇಲೆ ನೀವೇ ಮಾಡಿ ಆಯ್ತಾ?
ಹಾ, ಆಯ್ತು, ಮಾಡ್ತೀನಿ.
<laughs>